ಈಗೇನು ಬಾಣತಿಯರ ಸರಣಿ ಸಾವು ಏನು ಆಗ್ತಾ ಇದೆ ಮತ್ತು ನವಜಾತ ಶಿಶುಗಳ ಸಾವು ಆಗ್ತಕ್ಕಂಥದ್ದು ನೋಡಿದ್ರೆ ಇದಕ್ಕೆಲ್ಲ ಕಾಂಗ್ರೆಸ್ ಸರ್ಕಾರ ನೇರ ಹೊಣೆ ಆಗುತ್ತಂತ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ಅವರ ಆಡಳಿತ ವೈಫಲ್ಯವನ್ನು ನೋಡಿದ್ರೆ ಮಕ್ಕಳನ್ನು ಕೂಡ ಬಿಡದಂಥ ಪರಿಸ್ಥಿತಿ ಇವತ್ತು ಬಂದು ಒದಗಿದೆ. ಯಾಕಂದ್ರೆ ಕಳಪೆ ಮಟ್ಟದ ಔಷಧಿಗಳನ್ನು ಕೊಡುವ ಮುಖಾಂತರ ಏನು ನವಜಾತ ಶಿಶುಗಳ ಮರಣ, ಬಾಣತಿಯರ ಮರಣ ಆಗ್ತಕ್ಕಂಥದ್ದು ಕಂಡು ಇದನ್ನು ಖಂಡನೀಯ. ಮತ್ತು ಒಬ್ಬ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಆಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅನಾವಶ್ಯಕ ವಿಷಯಗಳಲ್ಲಿ ಗೊಂದಲ ಮಾಡ್ಕೊಂತ ಹೋಗ್ತಾ ಇದ್ದಾರೆ ಹೊರತಾಗಿ ಇವತ್ತಿನವರೆಗಾದರೂ ಕೂಡ ಒಂದು ಮಾನವೀಯತೆ ದೃಷ್ಟಿ ಮತ್ತು ಮಹಿಳೆ ಅಂತಕ್ಕಂಥದ್ದು ಕೂಡ ಗಮನಿಸದೇ ಯಾವ ಒಂದು ಕಡೆ ಕೂಡ ಭೇಟಿ ಕೊಡತಕ್ಕಂಥದ್ದು ಭಾಳ ಅಮಾನೀಯ. ಎಲ್ಲದಕ್ಕಿಂತ ಮೊದಲು ಅವರು ರಾಜೀನಾಮೆನ ಪಡಿಬೇಕಂತೇಳಿ ಅವರು ಆ ಏನು ಸಚಿವ ಸ್ಥಾನಕ್ಕೆ ಅರ್ಹರಲ್ಲ ಅಂತ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ದಿನೇಶ್ ಗುಂಡೂರಾವ್ ಅವರು ಬರೇ ಆರೈಕೆ ಉತ್ತರಗಳನ್ನು ಕೊಡ್ತಾ ಹೋಗ್ತಾ ಇದ್ದಾರೆ. ಆದ್ರೆ ಸತ್ ಸಾವು ಆಗ್ತಕ್ಕಂಥದ್ದಂತೂ ಸತ್ಯ, ಎಲ್ಲ ಇಡೀ ಜಗತ್ತೇ ನೋಡ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಯಾಕಂದ್ರೆ ಬಾಣಂತಿಯರ ಸಾವು ದಿನ ದಿನಕ್ಕೆ ಹೆಚ್ಚಾಗ್ತಾ ಇದೆ, ಕಡಿಮೆ ಆಗ್ತಾ ಇಲ್ಲ. ಹಾಗಾಗಿ ಅದ್ರ ಬಗ್ಗೆ ಸೂಕ್ತ ಕ್ರಮ ಸಿ ಎಂ ಅವರು ಬರೀ ಏನು ಹೇಳಿದ್ರು ಬರೀ ಭಾಷಣ ಮಾಡೋದ್ರಾಗೆ ಹೋಗ್ತಾರ, ಇರ್ಲಯ್ಯ ಇರ್ಲಯ್ಯ ಅನ್ಕಂತ. ಮೊದಲು ಅಲ್ಲಿರ್ತಕ್ಕಂಥವ್ರು ಅವರು ಕೂಡ ಒಂದು ಕುಟುಂಬ ಇರ್ತಕ್ಕಂಥದ್ದನ್ನು ಅವರು ಗಮನಿಸ್ಬೇಕಂತೇಳಿ ಈ ಮುಖಾಂತರ ನಾವು ಭಾರತೀಯ ಜನತಾ ಪಾರ್ಟಿಯ ಮಹಿಳಾ ಮೋರ್ಚಾದ ವತಿಯಿಂದ ಇವತ್ತು ನಾವು ಆಗ್ರಹವನ್ನು ಮಾಡ್ತಾ ಇದ್ದೀವಿ.